ಎಲ್ಲ ರೀತಿಯಲ್ಲಿ ನಮ್ಮನ್ನು ಸರ್ವೆ ಮಾಡಿ ಯಾವ ರೀತಿ ನಮ್ಮ ಕರ್ತವ್ಯ ಇದೆ ಅಂತ ನಮ್ಮ ಹೈಕಮಾಂಡ್ನವರು ಮನ್ಸು ಮಾಡಿಕೊಟ್ಟಿದ್ರೆ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ.
ಅಲ್ಲ, ಈಗ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಥರನೇ ರಾಮಲಿಂಗಪ್ಪ ಅನ್ನೋರೊಬ್ಬರು ಅಭ್ಯರ್ಥಿ ಸ್ಥಾನದಲ್ಲಿದ್ದಾರೆ. ಮತ್ತು ಇತ್ತೀಚೆಗೆ ಇಲ್ಲಿ ಸ್ಪರ್ಧೆ ಮಾಡಿ ಬಿಟ್ಟಿರ್ತಕ್ಕಂಥ ಸಾಯಿ ಕುಮಾರ್ ಮತ್ತೆ ಈಗ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಬರ್ತಿದ್ದಾರೆ. ಸೊ ಅವರು ನಿಮಗೇನು ಪೈಪೋಟಿ ಆಗ್ತಾರಾ?
ನಮಗೆ ಯಾರೂ ಪೈಪೋಟಿ ಇಲ್ಲ, ನಾವೆಲ್ಲ ಒಂದುಗೂಡಿ ಕೆಲಸ ಮಾಡೋದು.
ಅಂದರೆ ನೀವು ಸಕ್ರಿಯ ಕಾರ್ಯಕರ್ತರ ಕೆಲಸ ಮಾಡ್ತೀರಾ?
ಸಕ್ರಿಯ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಚೆನ್ನಾಗಿ ನಾವು ಆರೈಕೆ ಮಾಡ್ಕೊಳ್ದೇ ಇದ್ದರೆ ಈ ಕಾಲ್ಬಾಯಿ ಜ್ವರ ಆಗ್ಬೋದು, ಬೇರೆ ಕಾಯಿಲೆಗಳಾಗ್ಬೋದು. ಇವೆಲ್ಲ ಬಂದರೆ ಹಾಲು ಕುಂಠಿತವಾಗುತ್ತೆ, ಹಾಲು ಕರಿಯೋದು ಕುಂಠಿತವಾಗುತ್ತೆ. ಅದರಿಂದ ಏನು ಈ ಗೊರ್ಸು ಕುರಿ ಮೇಕೆಗೂ ಬರುತ್ತೆ, ನಮ್ಮ ಡಾಕ್ಟ್ರ್ ಹೇಳಿದಂಗೆ ಹಂದಿಗಳಿಗೂ ಬರುತ್ತೆ. ಏನು ನಾವು ಬಾರ್ಡರ್ನಲ್ಲಿದ್ದೀವಿ, ಆಂಧ್ರದಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾಡ್ದಂಗೆ ಅಲ್ಲಿ ಕಾಲ್ಬಾಯಿ ಜ್ವರ ಲಸಿಕೆ ಅಲ್ಲಿ ಮಾಡ್ತಾರೆ, ಬಟ್ ಇಷ್ಟು ತೀವ್ರತೆಯಿಂದ ಮಾಡೋದಿಲ್ಲ ಅಂತ ಅಭಿಪ್ರಾಯ ಇದೆ. ಅದರಿಂದ ಸಂತೆಗಳಿಗೆ ಹೋಗ್ತಾರೆ, ಎಷ್ಟೋ ಎಮ್ಮೆಗಳು ತರ್ತಾರೆ, ಹಂದಿಗಳು ತರ್ತಾರೆ. ಏನು ಈ ಬೇಸಿಗೆ ಕಾಲದಲ್ಲಿ ಈ ಗೊರ್ಸಿರೋ ಗೊತ್ತಿಲ್ಲ, ಗೊರ್ಸಿರೋ ಅಂದರೆ ಕೋಳಿಗಳು ಬಿಟ್ಟು ಕೋಳಿಗಳು ಬೇರೆ ಥರ ಕಾಯಿಲೆ ಬರುತ್ತೆ. ಕುರಿ ಆಗ್ಬೋದು, ಮೇಕೆ ಆಗ್ಬೋದು, ಹಂದಿ ಆಗ್ಬೋದು.
ಮನೋಭಾವ ಇದೆ. ಅದರಲ್ಲಿ ರೈತರಿಗೆ ಯಾವ ರೀತಿ ಅನುಕೂಲ ಮಾಡ್ಬೋದು ಅಂತಂದರೆ, ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ 6 ಇಂಚು ಪೈಪ್ ಹಾಕಿದಾಗ ನಾವು ಕೆಲವು ಇಂಜಿನಿಯರ್ ರಿಕ್ವೆಸ್ಟ್ ಮಾಡಿದಾಗ 18 ಇಂಚದು ಪೈಪ್ ಹಾಕ್ಬೋದಾಗಿತ್ತು. ನಮ್ಮ ಇದು ಹೀನರಾಗಿದ್ದಾರೆ ಎಲ್ಲ ಜನಗಳು. ವೀಕ್ನೆಸ್ ನಾವು ಅಲ್ಲಿ ಕಾವೇರಿ ನೀರು ಕುಡಿದವ್ರಿಗೂ ಇಲ್ಲಿ ನೀರು ಕುಡಿದವ್ರಿಗೂ ನಾವು ನೋಡಿದಾಗ ನಮಗೂ ನೋವು ಅನ್ನಿಸ್ತು. ಅದನ್ನು ಜಕ್ಕಲಮಡುಗೆ ತಗೊಂಡು ಬಂದು ಒಂದು ಸರಿ ಬಿಟ್ಟರೆ ಆಟೋ ಕೆರೆ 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 ಕುಂಟೆಗಳು ತುಂಬಿಸಿದ್ರೆ ಬೋರ್ಗಳೆಲ್ಲ ರೀಚಾರ್ಜ್ ಆಗುತ್ತೆ ಅನ್ನೋ ಒಂದು ಅನುಭವ ಇದೆ. ನಾನು ಬಿಡ್ತಾ ಇದ್ದೀನಿ ಪಾರ್ಟಿನೂ ಅನುಗೂಡಿಸ್ಕೊಂಡು ರೈತನಾಗನ್ನು ನಮ್ಮ ಬಾಗೇಪಲ್ಲಿ ತಾಲೂಕು, ಗುಡಿಬಂಡೆ ತಾಲೂಕಿಗೆ ನಮ್ಮ ನಿಷ್ಠೆಯಿಂದ ಅವರ ಕಷ್ಟಗಳನ್ನ ಹಂಚ್ಕೊಳ್ಬೇಕು ಅಂತ ನಾನು ಬಂದಿದ್ದೀನಿ.
ಸರ್, ಎಂಟೈರ್ ಕರ್ನಾಟಕದಲ್ಲಿ ಬಾಗೇಪಲ್ಲಿ ಮತ್ತು ಗುಡಿಬಂಡೆ ತಾಲೂಕಿಗೆ ಮಾತ್ರ ಯಾಕೆ ಸರ್ ಬಂದಿದ್ದು ತಾವು? ಬೇರೆ ತಾಲೂಕು ಇತ್ತಲ್ಲ, ಬೇರೆ ಕ್ಷೇತ್ರಗಳು ಇತ್ತಲ್ಲ.
ಇದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ನಲ್ಲಿ ಆದಷ್ಟು ಆಂಧ್ರ ಬಾರ್ಡ್ರ್ ಆಗಿದೆ, ಕಷ್ಟದಲ್ಲಿದ್ದಾರೆ. ಅದರೊಳಗೆ ನಾನು ಇಲ್ಲಿ ನಮ್ಮ ತಾಯಿಯವರ ಸಂಬಂಧ ನಂಜರೆಡ್ಡಿಪಾಳ್ಯ ಅಂತ ಅವ್ರನ್ನ ಮೊಮ್ಮಗನಾಗಿದ್ದೀನಿ. ಆ ಒಂದು ಹೆಮ್ಮೆಯಿಂದ ನಾನು ನ್ಯಾಷನಲ್ ಕಾಲೇಜು HM ನರಸಿಂಹಯ್ಯನ ಜೊತೆಯಲ್ಲಿ 30 ವರ್ಷದಲ್ಲಿ ನನ್ನ ಕರ್ಕೊಂಡು ಬರ್ತಾಯಿದ್ರು. ಆ ದಿನಗಳಲ್ಲೇ ನಾನು ಯೋಚನೆ ಮಾಡಿದ್ದೆ, ಈ ಊರಿಗೆ ನಿಮ್ಮೂರಲ್ಲಿ ಬರ್ತಾಯಿದ್ದು ದುಂಬೆ ಅಂತ ಇತ್ತು, ಈ ಊರಿಗೆ ಒಳ್ಳೆ ಕಾಲ ಯಾವಾಗ ಬರ್ಬೋದು ಅಂತ ನಾನು 30 ವರ್ಷದಲ್ಲಿ ಯೋಚನೆ ಮಾಡಿ ನಮ್ಮ ನ್ಯಾಷನಲ್ ಕಾಲೇಜ್ ನರಸಿಂಹಯ್ಯ ಅವ್ರ ಜೊತೆಯಲ್ಲಿ ನಿರ್ಧಾರ ಮಾಡಿಕೊಂಡಿದ್ದೆ. ಕೋಲಾರ ಡಿಸ್ಟ್ರಿಕ್ಟ್ ಬಲಪಡಿಸಿದ್ರೆ ನಮ್ಮ ನರೇಂದ್ರ ಮೋದಿಯವರು, ನಮ್ಮ ವಿಶ್ವನಾಥಣ್ಣವರು ಕೂಡ ಅದೇ ಹೇಳ್ತಾ ಇದ್ದಾರೆ. ಮತ್ತು ನಮ್ಮ ವೀರ ಇವರು ನಮ್ಮ ಇವಾಗ ಯಡಿಯೂರಪ್ಪನವ್ರ ಸಾಹೇಬರು ಕೂಡ ಆ ಒಂದು ಇದರಲ್ಲಿ ನೇತೃತ್ವದಲ್ಲಿದ್ದಾರೆ. ಅದಕ್ಕೋಸ್ಕರವಾಗಿ ಶಾಶ್ವತ ನೀರಾವರಿ ಮಾಡಲೇಬಹುದು, ಮಾಡೇ ಮಾಡ್ತಾರೆ. ಯಾಕಂತಂದರೆ ನಮ್ಮ ಸೆಂಟ್ರಲಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣ ಸ್ಟಾಕ್ ಇದೆ. ಅದನ್ನು ತರುವಂಥ ಮಹಾನುಭಾವರು ಬೇಕಾಗಿದೆ. ಅದನ್ನು ತಂದರೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಆಗ್ಬೋದು, ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ನ ಅವರು ಶಾಶ್ವತ ನೀರಾವರಿ ಮಾಡ್ತಾರೆ ಅಂತ ನಮ್ಮ BJPಯವರ ಒಂದು ಶಕ್ತಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಎತ್ತಿನಹೊಳೆ ಯೋಜನೆ ಅವೈಜ್ಞಾನಿಕವಾಗಿ ಕೂಡಿದೆ ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ, ಇದಕ್ಕೇನಂದ್ರೆ ಸರ್?
ಅದನ್ನು ದೊಡ್ಡವ್ರಿಗೆ ಗೊತ್ತಾಗಬೇಕು ಅದು ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂತ. ನಾವು ಅಲ್ಪ ಸ್ವಲ್ಪ ತಿಳ್ಕೊಳ್ತಾನೆ ಇರ್ತೀವಿ, ಎಲ್ಲ ಇಂಜಿನಿಯರ್ ಹೇಳುತ್ತೆ ಯಾವ ಮಟ್ಟಕ್ಕಾಗಿದೆ, ಏನಾಗ್ತಾ ಇದೆ ಅಂತ. ಅದು ನೀರು ಎತ್ತು ನೀರಿಗೆ ಎಳೀತು ಅಂದಂಗೆ ಮಾಡ್ತಾ ಇದ್ದಾರೆ. ಮಕ್ಕಳಿಗೂ ಹುಡುಗರಿಗೆ ಹಾಸ್ಟೆಲ್ ಕೊಟ್ಟಿದ್ದೀವಿ ಬೆಂಗಳೂರಲ್ಲಿ. ಇದನ್ನು ಇಲ್ಲಿ ಆ ಚಾಲನೆಯಲ್ಲಿ ತರಬೇಕು ಅಂತ ನಮ್ಮ ಆಕಾಂಕ್ಷೆ ಇದೆ. ಹೈವೇನಲ್ಲಿ ಆಲ್ರೆಡಿ ಒಂದು 100 ಎಕರೆ ಮಾಡಿದ್ದೀವಿ. ಅದೇ ಒಂದು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಒಂದು 50 ಎಕರೆ ಕನ್ವರ್ಷನ್ ಮಾಡಿಸಿದ್ದೀವಿ. ಅದನ್ನು ನಿರುದ್ಯೋಗಿಗಳಿಗೆ ಬಾಧೆ ನೋಡಲಾರ್ದಿರ ಒಳ್ಳೆ ಗಾರ್ಮೆಂಟ್ಗಳು ಮಾಡೋ ಐಡಿಯಾನು ನಮ್ಮಲ್ಲಿದೆ. ಅದನ್ನು ನಮ್ಮ ಕೈ ಬಲಪಡಿಸಿದ್ರೆ, ನಮ್ಗೆ ಶಕ್ತಿ ಕೊಟ್ಟರೆ ಮಾಡೋದಂತೂ ಕಡ್ಡಾಯವಾಗಿ ಮಾಡೇ ಮಾಡ್ತೀವಿ. ನಾವು ಇನ್ನೊಂದು 3-4 ವರ್ಷದೊಳಗಡೆ ಡೆಫಿನೆಟಾಗಿ ಮಾಡ್ತೀವಿ. ಅದು ನಮ್ಮ ಮಾತನ್ನ ಉಳಿಸ್ಕೊಳ್ತೀವಿ.
ಸರ್, ಇವಾಗ
ಸರ್, ಇವಾಗ ಶಾಶ್ವತ ನೀರಾವರಿ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಶಾಶ್ವತ ನೀರಾವರಿ ಎತ್ತಿನಹೊಳೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ.
ಯಾವತ್ತು ಎತ್ತಿನಹೊಳೆದು ನಮ್ಮ ವೀರಪ್ಪ ಮೊಯ್ಲಿಯವರು ಹೇಳ್ತಾನೆ ಇದ್ದಾರೆ, ನಮ್ಮ ಜನಾರ್ದನ್ ಪೂಜಾರಿ ಅವರು ಅಲ್ಲಿ ಗಲಾಟೆ ಮಾಡ್ತಾನೆ ಇದ್ದಾರೆ. ಯಾವತ್ತು ನಿರ್ವಹಿಸ್ತಾರೆ ಅಂತ ಗೊತ್ತಿಲ್ಲ ನಮಗೆ. ಅದು ಒಂದು. ಎರಡನೇದು, ನಮ್ಮ ನರೇಂದ್ರ ಮೋದಿಯವರ ಒಂದು ನೇತೃತ್ವದಲ್ಲಿ ಅವರು ಮಾಡೋದು ಮಾಡೇ ಮಾಡ್ತಾರೆ. ಗಂಗಾ ಕಾವೇರಿನ ಒಂದು ಮಾಡೋ ಒಂದು ಅದ್ಭುತ ಒಂದು ಸುಮಾರು 15 ವರ್ಷದ ಹುಡುಗನಿಂದ ರಾಜಕೀಯವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ನಮ್ಮ ಅಲ್ಲಿ ಮಾಡ್ಕೊಂಡು ಬಂದಿದ್ರು ಕೂಡ ಅಲ್ಲಿ ಸರಿ ಅನಿಸ್ಲಿರಲಿಲ್ಲ. ನಮ್ಮ ವಾಜಪೇಯಿಯವರ ಒಂದು ನೇತೃತ್ವ ಮತ್ತು ನಮ್ಮ ನರೇಂದ್ರ ಮೋದಿಯವರ ಒಂದು ನಾಯಕತ್ವ ಮತ್ತು ಒಂದು ತಿಳುವಳಿಕೆಯ ಅನುಭವ ಇರೋದ್ರಿಂದ ಮತ್ತು ನಮ್ಮ ಯಡಿಯೂರಪ್ಪನವರವರ ನೇತೃತ್ವ, ಆಮೇಲೆ ಈ ಎಲ್ಲ ಥರದಲ್ಲಿ ಬುದ್ಧಿವಂತರಾಗಿ ಗುರಿಯಿಂದ ತರಬೇಕನ್ನೋಂಥ ನಾಯಕರು ಬಂದಿರೋಕ್ಕೋಸ್ಕರವಾಗಿ ನಾವು ಕಾಂಗ್ರೆಸ್ಸನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದೀವಿ. ಆದರೂ ಕೂಡ ನಮ್ಮ ಬಾಗೇಪಲ್ಲಿ ತಾಲೂಕು, ಗುಡಿಬಂಡೆ ಇವೆರಡನ್ನೂ ಸಕ್ರಿಯವಾಗಿ ನಾವು ನಡೆಸ್ಕೊಂಡು ಹೋಗ್ತೀವಿ ಮತ್ತು ನಮ್ಮ ಪಾರ್ಟಿಯನ್ನು ಬಲಪಡಿಸೋದಕ್ಕೋಸ್ಕರವಾಗಿ ನಾವು ಕಾಯ ವಾಚ ಮನಸ ಒಂದು ನಿಷ್ಠೆಯಿಂದ ನಾವು ಕಾರ್ಯಕರ್ತರಾಗಿರ್ತೀವಿ. ಮತ್ತು ನಮ್ಮ ಎಲ್ಲ ಅಥವಾ ಬುದ್ಧಿವಂತರು ಗೊತ್ತಾಗಲಿಲ್ಲ. ಇಂದಿರಾ ಗಾಂಧಿ ಕಾಲದಿಂದಲೂ ಇರ್ಬೋದು, ಅವ್ರು ಬಂದಿರ್ಬೋದು, ಆದರೂ ಸಹ ಜನಗಳ ಕಷ್ಟ ನಿವಾರಣೆ ಮಾತ್ರ ಕಾಂಗ್ರೆಸ್ನವ್ರಿಗೆ ಗೊತ್ತಿಲ್ಲ. ಅವರವರ ಮನೆತನನ ಅವ್ರವ್ರನ್ನ ದೊಡ್ಡದು ಮಾಡ್ಕೊಳ್ಳೋದೇ ನೋಡ್ಕೊಂಡು ಬರ್ತಾಯಿದ್ರು. ಅದರಲ್ಲಿ ವಾಜಪೇಯಿಯವರ ಒಂದು ನಿಜವಾದ ಒಂದು ಗುಣಗಳು ಏನಿದೆ ಅಂತ ನಾವು ಅಳವಡಿಸ್ಕೊಳ್ಬೇಕು ಅಂತ ಒಂದು ಇಷ್ಟೇ. ಮತ್ತು ನಮ್ಮ ನರೇಂದ್ರ ಮೋದಿ ಸಾಹೇಬರು ಯಾರು ಬ್ಲಾಕ್ ಮನಿ ಇರೋರ್ನೆಲ್ಲ ಈಚೆಗೆ ತೆಗೆದಿದ್ದಾರೆ, ಅದು ಎಲ್ಲ ಬಡಬಗ್ಗರಿಗೆಲ್ಲರಿಗೂ ಅನುಕೂಲವಾಗಿದೆ. ಅದಾಗಿರೋದಕ್ಕೋಸ್ಕರವಾಗಿ ಇದೆಲ್ಲ ಯೋಚನೆ ಮಾಡಿ ನಾವು ಈ ನಮ್ಮ BJP ಪಾರ್ಟಿಯನ್ನು ಬಲ ಮಾಡಬೇಕು ಅಂತ ನಾವು ಬಂದಿದ್ದೀವಿ. ನಮ್ಮ RSS ತತ್ವನ ನಾನು ಕೆಲವು ಕಾಲದಲ್ಲಿ ನಾನು ಅದರಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ದೆ. ನಾನು ಅಲ್ಲಿ ಗುರುತಿಸ್ಕೊಂಡಿರಲಿಲ್ಲ. ನಾವು ಆವಾಗ ಸುಮಾರು 20 ವರ್ಷದಿಂದನೂ ಯೋಚನೆ ಮಾಡ್ತಾಯಿದ್ದೆ. ಈ ಒಂದು RS ಒಂದು ಅಧೀನದಲ್ಲಿರೋದು ಸಕ್ರಿಯವಾಗಿ ನಡೀತಾ ಇದೆ ಎಲ್ಲ ಜನಗಳನ್ನು. ಮತ್ತು ಇನ್ನೊಂದು ನಮ್ಮ ಹಿಂದುತ್ವವನ್ನು ಉಳಿಸಬೇಕು ಅನ್ನೋದು ಒಂದು, ನಮ್ಮ ಭಾರತ ಮಾತೆಯನ್ನು ಕಾಪಾಡೋ ಒಂದು ಉದ್ದೇಶ ಎರಡು, ಮೂರನೇದು ಬಡಬಗ್ಗರ ಸಮಾನತೆ ಅನ್ನೋದನ್ನು ಬಂದಿದೆಯಲ್ಲ ಅನ್ನೋದು ಯೋಚನೆ ಮಾಡಿ ನಾವು ಕಾಂಗ್ರೆಸ್ ಪಾರ್ಟಿ ತೊರೆದು ನಾವು BJPಗೆ ಬಂದಿದ್ದೀವಿ. ಸುಮಾರು 10-12 ವರ್ಷದಿಂದಲೂ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ ನಮ್ಮ ಬಾಗೇಪಲ್ಲಿ ತಾಲೂಕಲ್ಲಿ. ಒಂದು ಗಡ್ಜಮ್ಮ ದೇವಸ್ಥಾನದಲ್ಲಿ ಈ.